ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಸೆಟ್ ದೋಸೆನ ಒಂದು ಹೊಸ ಮೆಥಡಲ್ಲಿ, ಹೊಸ ಅಳತೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅಳತೆ ಮೆಥಡ್ ಯಾವುದೇ ಇರಲಿ, ಸೆಟ್ ದೋಸೆ ಅಂದರೆ ಸ್ಪಾಂಜಿಯಾಗಿರಬೇಕು, ಸಾಫ್ಟಾಗಿರಬೇಕು, ಉಬ್ಬಿರಬೇಕು. ಹೋಟೆಲ್ ಸ್ಟೈಲ್ ಸೆಟ್ ದೋಸೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈಗ ಹೋಟೆಲ್ ಸ್ಟೈಲ್ ಸೆಟ್ ದೋಸೆನ ಹೊಸ ಮೆಥಡಲ್ಲಿ ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋ ಸೆಟ್ ದೋಸೆಗೆ ಈ ಕಪ್ನ ಅಳತೆಗೆ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 4 ಕಪ್ಪಷ್ಟು ಅಕ್ಕಿ, ಭಾರತ್ Rice ತೊಗೊಂಡಿದ್ದೀನಿ ನಾನಿಲ್ಲಿ. ಊಟದ ಅಕ್ಕಿನಾದರೂ ತೊಗೊಳ್ಬೋದು, ರೇಷನ್ ಅಕ್ಕಿ, ಯಾವ ಅಕ್ಕಿ ಆದರೂ ಪರವಾಗಿಲ್ಲ. ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಕಾಯಿ ತುರಿ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಟೀ ಸ್ಪೂನಷ್ಟು ತೊಗರಿಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯ. ಇಷ್ಟೇ ಇಂಗ್ರೀಡಿಯೆಂಟ್ಸು. 4 ಕಪ್ಪಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಭಾರತ್ Rice ತೊಗೊಂಡಿದ್ದೀನಿ. ಭಾರತ್ Rice ಚೆನ್ನಾಗಿದೆ, ಕ್ಲೀನಾಗಿರುತ್ತೆ. ಅನ್ನನೂ ಮಾಡ್ಬೋದು ಸಮಯ ಅಂದರೆ, ತಿಂಡಿಗಂತೂ ತುಂಬಾ ಚೆನ್ನಾಗಿರುತ್ತೆ. 4 ಕಪ್ ಅಕ್ಕಿಗೆ 1 ಕಪ್ಪಷ್ಟು ಗಟ್ಟಿ ಅವಲಕ್ಕಿ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನಷ್ಟು ತೊಗರಿಬೇಳೆ. ತೊಗರಿಬೇಳೆ ಹಾಕೋದ್ರಿಂದ ದೋಸೆಗೆ ಒಳ್ಳೆ ಕಲರ್ ಬರುತ್ತೆ. ಈ ಕಾಯಿ ತುರಿನ ನಾನು ರುಬ್ಬಬೇಕಾದ್ರೆ ಸೇರಿಸ್ತೀನಿ, ಈಗ ನೆನೆ ಹಾಕೋದಕ್ಕೆ ಉಪಯೋಗಿಸಲ್ಲ. ಈಗ ಇದಕ್ಕೆ ನೀರು ಹಾಕಿ 2 ಸಲ ತೊಳೆಯೋಣ. 2 ಸಲ ಚೆನ್ನಾಗಿ ತೊಳೆದಿದ್ದೀನಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಮಿನಿಮಮ್ 5 ಅವರ್ಸ್ ನೆನೆಸ್ಬೇಕು. ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. 5.5 ಅವರ್ಸ್ ಆಗಿದೆ ಸೆಟ್ ದೋಸೆಗೆ ಅಕ್ಕಿ ಮತ್ತು ಉಳಿದ ಸಾಮಗ್ರಿಗಳನ್ನೆಲ್ಲ ನೆನೆಸಿಟ್ಬಿಟ್ಟು ಈಗ ರುಬ್ಕೊಳ್ಳೋಣ. ಒಂದು 3 ಬ್ಯಾಚಲ್ಲಿ ರುಬ್ತೀನಿ. ಈಗ ತೆಂಗಿನ ತುರಿ ತೋರಿಸಿದ್ನಲ್ಲ, ಅದನ್ನು ಹಾಕ್ಕೊಂಡು ರುಬ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮಾಗಿ ದೋಸೆ ಹಿಟ್ಟಿನ ಹದ ಯಾವ ಥರ ಇರುತ್ತೋ ಅಷ್ಟು ರುಬ್ಬಿದ್ರೆ ಸಾಕು. ಹಿಟ್ಟು ರುಬ್ಬಿದ್ದಾಯಿತು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ ಉದ್ದಿನಬೇಳೆ ಜಾಸ್ತಿ ಹಾಕದೇ ಇರೋದ್ರಿಂದ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಉಪ್ಪು ಹಾಕಿ ಕಲಸಿಟ್ಬಿಟ್ರೆ ಬೆಟರು. 1 ಸ್ಪೂನ್ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಈಗ ಸಕ್ಕರೆ ಹಾಕೋದ್ರಿಂದ ದೋಸೆ ಟೆಕ್ಸ್ಚರು ಮತ್ತು ಕಲರು ತುಂಬ ಚೆನ್ನಾಗಿ ಬರುತ್ತೆ, ಕೆಂಪು ಬರುತ್ತೆ. ಆಮೇಲೆ ಕಾಯಿ ಹಾಕಿ ರುಬ್ಬಿರೋದ್ರಿಂದ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋಣ. ಎಲ್ಲ ಕಡೆಯೂ ಅದು ಈವನ್ನಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇದನ್ನು ಒಂದು 8 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ಕೈಯಲ್ಲಿ ಈ ಥರ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ.
ಈಗ ಫರ್ಮೆಂಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ ಮುಚ್ಚಿಟ್ಟು. ಸೆಟ್ ದೋಸೆಗೆ ಹಿಟ್ಟು ರುಬ್ಬಿ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಫರ್ಮೆಂಟ್ ಆಗಿದೆ, ಚೆನ್ನಾಗೇ ಫರ್ಮೆಂಟ್ ಆಗಿದೆ. ಈಗ ಅಷ್ಟಕ್ಕೂ ನೀರು ಹಾಕಿ ಕಲಿಸ್ಕೊಳ್ಳೋದು ಬೇಡ. ಈಗ ಉಪಯೋಗಿಸೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ರುಬ್ಬಬೇಕಾದ್ರೇ ಉಪ್ಪು ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಕಲಸಿಟ್ಬಿಟ್ಟಿದ್ದೆ. ಹಾಗಾಗಿ ಈಗ ಏನು ಹಾಕೋ ಅಷ್ಟಿಲ್ಲ. ಸ್ವಲ್ಪ Eno ಹಾಕ್ತೀನಿ ನಾನಿಲ್ಲಿ, ಏಕೆಂದರೆ ಸೆಟ್ ದೋಸೆ ಕಾನ್ಸೆಪ್ಟೇನೆ ಸ್ಪಾಂಜಿಯಾಗಿ ಬರೋದಾದ್ರಿಂದ ಸ್ವಲ್ಪ Eno ಹಾಕಿದ್ರೆ ಚೆನ್ನಾಗಿ ಹೋಲ್ಸ್ ಎಲ್ಲ ಫಾರ್ಮ್ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಸೆಟ್ ದೋಸೆ ಕನ್ಸಿಸ್ಟೆನ್ಸಿ ಬರುತ್ತೆ. ಹೋಟೆಲ್ಸಲ್ಲಿ ಈಸ್ಟ್ ಹಾಕಿ ಕಲಸಿ ಕೂಡ ಮಾಡ್ತಾರೆ. ಈಸ್ಟ್ ಬದಲು Eno ಹಾಕಿ ಮಾಡೋದು ಸುಲಭ. ಹಾಗಾಗಿ Eno ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಮಾತ್ರ ಹಾಕ್ತೀನಿ, ಯಾಕೆಂದರೆ ಇದು ಕ್ವಾಂಟಿಟಿ ಕಡಿಮೆ ಇದೆ ಹಿಟ್ಟು, ಹಾಗಾಗಿ ಅಷ್ಟು ಸಾಕಾಗುತ್ತೆ. Eno ಇಲ್ಲ ಅಂದರೆ ಸೋಡಾ ಕೂಡ ಹಾಕ್ಕೊಳ್ಬೋದು, ಸೋಡಾ ಹಾಕ್ಕೊಂಡು ದೋಸೆ ಮಾಡ್ಬೋದು. ಈಗ Eno ಹಾಕಿದ ಕೂಡಲೇ ದೋಸೆಗಳನ್ನ ಮಾಡಿಬಿಡೋಕ್ಕೆ ಶುರು ಮಾಡಬೇಕು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ತುಂಬ ಗಟ್ಟಿಗೂ ಇರಬಾರ್ದು, ಇದು ತೀರಾ ತೆಳ್ಳಗೂ ಬೇಡ, ಇಷ್ಟು ಕರೆಕ್ಟಾಗಿದೆ. ದೋಸೆ ಹೆಂಚಿಟ್ಟಿದ್ದೀನಿ. ಇದು ಕಬ್ಬಿಣದ ಹೆಂಚಲ್ಲಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ನಾನ್ ಸ್ಟಿಕ್ ಆದರೂ ಪರವಾಗಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹೆಚ್ಚಿನ ಎಣ್ಣೆನೆಲ್ಲ ಒರೆಸ್ಬಿಡ್ಬೇಕು. ಅದು ಯಾವುದೇ ದೋಸೆ ಹಾಕಬೇಕಾದ್ರೂ ಈ ಥರ ಮೆಥಡ್ ಫಾಲೋ ಮಾಡಬೇಕು. ನಾವು ಹಾಕೋ ಮುಂಚೆ ಹೆಂಚು ಚೆನ್ನಾಗಿ ಕಾದಿರಬೇಕು. ಆಮೇಲೆ ನಾವು ದೋಸೆ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಹಂಗೆ ಮಾಡಿದಾಗ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸೆಟ್ ದೋಸೆಗೆ ಬಹಳನೇ ಏನು ಹರಡಬಾರ್ದು, ಸ್ವಲ್ಪ ಹರಡ್ತೀನಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಬೋದು. ಲಿಡ್ ಕವರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ದೋಸೆ. ಬಹಳ ಏನು ಬೇಡ, ಈ ಹೋಟೆಲ್ಸಲ್ಲೆಲ್ಲ ಹಾಕೋದ್ರಿಂದ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಅಂತ ಈ ಥರ ಫಾಲೋ ಮಾಡೋದು. ಈಗ ತಿರುವಾಕೋಣ, ಎರಡು ಸೈಡು ಬೇಯಿಸಬೇಕು.
ಹೋಟೆಲ್ ಸ್ಟೈಲ್ ಸೆಟ್ ದೋಸೆ ಹೊಸ ಮೆಜರ್ಮೆಂಟಲ್ಲಿ ಅಂತ ಮಾಡಿ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸಾಗು ಜೊತೆ ಸರ್ವ್ ಮಾಡಿದ್ದೀನಿ. ಸಾಗು ದೋಸೆ ಸೆಟ್ ದೋಸೆಗೆ ಬೆಸ್ಟ್ ಕಾಂಬಿನೇಷನು. ಸಾಗು ರೆಸಿಪಿಗಳನ್ನ ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿ ಸಾಗುಗಳನ್ನ ತೋರಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಲೇಬೇಡಿ. ಧನ್ಯವಾದಗಳು. ದೋಸೆ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ, ಹೋಲ್ಸ್ ಹೆಂಗೆ ಫಾರಮ್ ಆಗಿದೆ ನೋಡಿ. ಮುರಿದ್ರೆ ಹಾಗೇ ಸ್ಮೂತಾಗಿದೆ. ಸಾಗು ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.